ಎಲ್ಲರೂ ಪುಸ್ತಕ ಓಪನ್ ಮಾಡಿ. ಇಂಗ್ಲೀಷ್ ಮೀಡಿಯಮ್ ಅವರು page number twenty nine, Kannada medium ಅವರು ಪೇಜ್ ನಂಬರ್ ತರ್ಟಿ. ಓಕೆ, ಅದರಲ್ಲಿ ಎಷ್ಟನೇ ಪ್ರಶ್ನೆ ಇವತ್ತು? ಇವತ್ತು ಏಳನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಏಳನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋದಕ್ಕಿಂತ ನೀವೆಲ್ಲರೂ ಕೇಳಿದ್ದೀರ ಮಕ್ಕಳೇ, ಈ ಮನೆ ಮೇಲೆ ನೋಡಿ ಮಕ್ಕಳೇ, ಮೊಬೈಲ್ ಟವರನ್ನು ಹಾಕ್ತಾರೆ, ನೋಡಿದ್ದೀರಾ? ಕೆಲವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮೇಲೆ ಟವರ್ ಹಾಕಿರ್ತಾರೆ. ಟವರ್ ಅಂತ ಹೇಳಿದ್ರೆ ಗೊತ್ತಾದ್ರೆ ಗೋಪುರ, ಟ್ರಾನ್ಸ್ಮಿಷನ್ ಟವರ್ ಅಂತ ನೋಡಿದ್ದೀರಾ? ಮೊಬೈಲ್ ಟವರ್ ಅಂತ ಹೇಳ್ತಾರೆ. ಕ್ಯಾನ್ಸರ್ ಬರ್ತದೆ ಹಾಗೆ ಹಿಂಗೆ, ಮತ್ತು ಆ ಟವರ್ ಇದ್ದರೆ ಮತ್ತು ಅಲ್ಲಿ ಪಕ್ಷಿಗಳೆಲ್ಲ ತಮ್ಮ ಸಂತಾನೋತ್ಪತ್ತಿ ಮಾಡೋದಿಲ್ಲ ಅಂತ, ಬ್ರೀಡಿಂಗ್ ಆಡೋದಿಲ್ಲ ಅಂತೆಲ್ಲ ಕೇಳಿರ್ತೀರ ಈ ಕತೆಗಳನ್ನೆಲ್ಲ ಅಲ್ವಾ? ಈಗ ನಿಮಗೆ ಜಸ್ಟ್ ಇಮ್ಯಾಜಿನ್ ಆಯಿತು, ಎಲ್ಲಿ ಕಟ್ಟಡ ಇದೆ, ಕಟ್ಟಡದ ಮೇಲೆ ಟ್ರಾನ್ಸ್ಮಿಷನ್ ಇದನ್ನು ಎಳೆದಿದ್ದಾರೆ. ಏನು ಅದಕ್ಕೆ ಹೇಳ್ತೀವಿ? ಪ್ರಸರಣ ಗೋಪುರ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲೀಷಲ್ಲಿ ಟ್ರಾನ್ಸ್ಮಿಷನ್ ಟ್ರಾನ್ಸ್ಮಿಷನ್ ಟವರ್. ಟವರನ್ನು ಯೋಚನೆ ಮಾಡ್ಕೊಳ್ಳಿ. ಈಗ ಅದಕ್ಕೆ ಚಿತ್ರ ಬಿಡಿಸ್ಬೇಕು. ನೋಡಿ, ಇದು ಕಟ್ಟಡ. ಪ್ರಶ್ನೆಯನ್ನು ಓದ್ಕೊಳ್ಳೋಣ ಫಸ್ಟು. ಎರಡು ಸಲ ನಾನು ಹೇಳೋದಕ್ಕಿಂತ ಮೊದಲು ನೀವು ಎರಡೆರಡು ಸಲ ಓದ್ಕೊಳ್ಬೇಕು ಮಕ್ಕಳೇ. ಕ್ವಶನನ್ನು ಓದ್ಕೊಳ್ಳೋದ್ರಿಂದನೇ ನಿಮ್ಗೆ ಈಸಿಯಾಗಿ, ಒಂದು ಸಲ ಕ್ವಶನ್ ಕಲ್ತ್ಬಿಟ್ರಿ ಅಂತ ಹೇಳಿದ್ರೆ ನೀವು ಈಸಿಯಾಗಿ ಹೇಗೆ ಆನ್ಸರ್ ಮಾಡಬೇಕು, ಹೇಗೆ ಚಿತ್ರ ಬಿಡಿಸ್ಬೇಕು ಅಂತ ಹೇಳೋದು ನಿಮ್ಗೆ ಗೊತ್ತಾಗುತ್ತೆ. ಈಗ ಸೆವೆಂತ್ ಕ್ವಶನ್ಲಿ ಏನು ಹೇಳಿದ್ದಾರೆ ಅಂದರೆ, from a point on the ground the angle of elevation of the bottom and top of a transmission tower fixed at the top of twenty meter high building are forty-five degree and sixty degree respectively. Find the height of the tower. ಇದೇನಂತ ಹೇಳ್ತೀನಿ ಈಗ. ಈಗ ಒಂದು ಬಿಲ್ಡಿಂಗ್ ಇದೆ, ಅರ್ಥ ಆಯ್ತಲ್ವಾ? ಬಿಲ್ಡಿಂಗ್ದು ಮೇಲೆ ಏನಿದೆ? ಟವರ್ ಇದೆ, ಅರ್ಥ ಆಯ್ತಲ್ವಾ? ಬಿಲ್ಡಿಂಗ್ ಮೇಲೆ ಟವರ್ ಇದೆ. ಈಗ ಇಲ್ಲಿ ನಿಂತಾಗ ಟವರ್ನ ತುದಿಯನ್ನು ನೋಡಿದಾಗ, ಟಾಪನ್ನು ನೋಡಿದಾಗ ಎಷ್ಟು ಡಿಗ್ರಿ ಆಗುತ್ತೆ? ಸಿಕ್ಸ್ಟಿ ಡಿಗ್ರಿ ಆಗುತ್ತೆ. ಇಲ್ಲಿ ನಿಂತು ಟಾಪನ್ನು ನೋಡಿದಾಗ ಸಿಕ್ಸ್ಟಿ ಡಿಗ್ರಿ. ಅದೇ ಟವರ್ದು ಕೆಳಗೆ, ಕೆಳಗೆ ಅಂದರೆ ಇದಲ್ವಾ, ಬೇಸ್ ಇದೆ ಅಲ್ವಾ, ಇದನ್ನ ನೋಡಿದಾಗ ಇಲ್ಲಿಂದ ಎಷ್ಟು ಡಿಗ್ರಿ ಆಗುತ್ತೆ? ಫಾರ್ಟಿ ಫೈವ್ ಡಿಗ್ರಿ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? Of elevation of the bottom. ಆಗ ಬಾಟಮ್ದು ಫಸ್ಟ್ ಬಾಟಮ್ ಯಾವುದು? ಇದು ಇದಾದ್ರೆ ಏನು, ಇದು ಟವರ್ ಆದ್ರೆ ಇದ್ರದ್ದು ಬಾಟಮ್ ಯಾವುದು? ಇದು ಕೆಳ ಪಾದ ಇದಲ್ವಾ. ಆಗ ಇದಕ್ಕೆ ಎಷ್ಟು ಡಿಗ್ರಿ? Forty five degree. ಟಾಪ್ಗೆ, ಇಲ್ಲಿಂದ ಟಾಪಿಗೆ ಎಷ್ಟು ಡಿಗ್ರಿ? Sixty degree. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ ಇದನ್ನ. ಇದು ಗೊತ್ತಾದ್ರೆ ಅರ್ಧ ನಿಮ್ದು ಕೆಲಸ ಆದಂಗೆ, ಓಕೆನಾ? ಇಲ್ಲೂ ಅಷ್ಟೇ, ಎಷ್ಟು ಟ್ರಯಾಂಗಲ್ಸ್ ಇದೆ? ಎರಡು ಟ್ರಯಾಂಗಲ್ಸ್ ಇದೆ. ಇದೊಂದು ಟ್ರಯಾಂಗಲ್ಸ್, ಆಮೇಲೆ ಇದೊಂದು ತ್ರಿಭುಜ, ಎರಡು ತ್ರಿಭುಜಗಳಿದೆ. ನಾವು ಎರಡು ತ್ರಿಭುಜಕ್ಕೂ ಕಂಡು ಏನ್ ಕಂಡುಹಿಡಿಯಕ್ಕೆ ಕೇಳಿದಾರೆ ಅವರು? ಹೈಟ್ ಆಫ್ the tower, ಈ ಇಲ್ಲಿಂದ ಇಲ್ಲಿ ಗಂಟ ಎಷ್ಟಿದೆ, ಇದ್ರದ್ದು ಹೈಟ್ ಎಷ್ಟು ಅಂತ ಕಂಡುಹಿಡಿ ಅಂತ ಹೇಳಿದ್ದಾರೆ. ಈಗ ಇದ್ರದ್ದು ಫುಲ್ ಹೈಟ್ ಕಂಡಿಡ್ದು ನಾವು ನೆಕ್ಸ್ಟ್ ಲಾಸ್ಟ್ ಲೆಕ್ಕ ಮಾಡುತ್ತಾರೆ, ಆರನೇ ಲೆಕ್ಕ ಮಾಡುತ್ತಾರೆ, ಐಡಿಯಾ ಬಂದಿದ್ರೆ ನೀವು ಪಾಸ್ ಮಾಡಿ ಲೆಕ್ಕ ಮಾಡಿ. ಫಸ್ಟು ಇದರ ಹೈಟನ್ನು ಕಂಡಿಡ್ದು ಇಲ್ಲಿ ಇದನ್ನು ಮೈನಸ್ ಮಾಡಿದ್ರೆ ನಮ್ಗೆ ಇದು ಬರುತ್ತಲ್ವಾ? ಈಗ ಮಾಡೋಣ.
ಏನು ತಗೋಬೇಕು? ಟ್ರಯಾಂಗಲ್ ಎ ಬಿ ಸಿ ತಗೋಬೇಕು. ಎ ಬಿ ಸಿ ಈ ಟ್ರಯಾಂಗಲನ್ನು ತಗೊಳ್ಳೋಣ. ಚಿಕ್ಕ triangle A B C ಟ್ರಯಾಂಗಲನ್ನು ತಗೊಂಡಿದ್ದೀನಿ. ಅದರಲ್ಲಿ ಇಲ್ಲಿ ಅಭಿಮುಖ ಕೊಟ್ಟಿದ್ದಾರೆ, ಇದನ್ನು ನಾನು ಕಂಡುಹಿಡಿಬೇಕು. ಯಾವುದನ್ನು? ಎ ಬಿಯನ್ನು ಕಂಡುಹಿಡಿಬೇಕು. ಎ ಬಿ ಕೊಟ್ಟಿಲ್ಲ, ಇದನ್ನು ಕಂಡುಹಿಡಿಬೇಕು. ಅರ್ಥ ಆಯ್ತಲ್ವಾ? ಎಷ್ಟು ದೂರದಲ್ಲಿದೆ ನಮ್ಮ ಬಿಲ್ಡಿಂಗ್, ಎಷ್ಟು ದೂರದಲ್ಲಿದೆ ಅಂತ ಗೊತ್ತಿಲ್ಲ. ಇದಕ್ಕೆ ಕೊಟ್ಟಿದ್ದಾರೆ, ಇದನ್ನು ಕಂಡುಹಿಡಿಬೇಕು. ಆಗ ನಾವೇನು ಮಾಡ್ತೀವಿ? ಅಬ್ ಅಭಿಮುಖ ಬೈ ಪಾರ್ಶ್ವ ಅಂದರೆ ಆಪೋಸಿಟ್ ಬೈ ಅಡ್ಜಸೆಂಟ್. ಆಗ B C by A B ಅಂತ ಹೇಳಿದ್ರೆ ಏನು ಹಾಕಬೇಕಲ್ಲಿ? ಟ್ಯಾನ್ ಫಾರ್ಟಿ ಫೈವ್ ಹಾಕಬೇಕು. ಇಲ್ಲಿ ಫಾರ್ಟಿ ಫೈವ್ ಹಾಕಬೇಕು. Tan forty five, okay, theta forty five. Tan theta ಯಾಕೆ ತೊಗೊಳ್ತೀನಿ ಅಂತಂದರೆ, ಯಾಕೆ ಕಾಸ್ ಥೀಟಾ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಆಪೋಸಿಟ್ ಕೊಟ್ಟಿದ್ದಾರೆ. ನಮಗೆ ಫಸ್ಟ್ ಕಂಡುಹಿಡಿಬೇಕಾಗಿದೆ ಯಾವುದು? ಇದನ್ನು ಕಂಡು ಎ ಬಿಯನ್ನು ಕಂಡುಹಿಡಬೇಕು. ಆಪೋಸಿಟ್ ಬೈ ಅಡ್ಜಸೆಂಟ್ ಮಾಡಬೇಕಾದ್ರೆ, ಅಭಿಮುಖ ಬೈ ಪಾರ್ಶ್ವ ಮಾಡಬೇಕಾದ್ರೆ ಅದು ಏನಾಗಿರಬೇಕು? ಟ್ಯಾನ್ ತೀಟಾ ಆಗಿರಬೇಕು. ಇಲ್ಲಿ ತೀಟಾ ಬೆಲೆ ಕೊಟ್ಟಿದ್ದಾರೆ. ಆಗ tan forty five equal to opposite ಅಭಿಮುಖ ಬೈ ಅಡ್ಜಸೆಂಟ್, ಓಕೆನಾ, ಪಾರ್ಶ್ವ. ಆಗ B C by A B ಅಂತ ಬರಿತೀನಿ. ಬಿ ಸಿ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಟ್ವೆಂಟಿ ಕೊಟ್ಟಿದ್ದಾರೆ. ಟ್ಯಾನ್ ಫಾರ್ಟಿ ಫೈವ್ದು ಬೆಲೆ ಎಷ್ಟು? ಒಂದು ಈ ಬೈ ಎ ಬಿ. ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್, ಅಡ್ಡ ಗುಣಾಕಾರ ಮಾಡಿ. ಎ ಬಿ ಇಂಟು ಒಂದು A B equal to twenty. ಆಗ ಎ ಬಿ ಬಂದಾಯಿತು. ನಾನು ಇಲ್ಲಿ ಬರ್ದೀನಿ ಟ್ವೆಂಟಿ ಮೀಟರ್ ಅಂತ, ಆಯಿತಾ? ಈಗ ಬರ್ದೀನಿ ಅಂತ ತಿಳ್ಕೊಳ್ಳಿ. ಈಗ ಇದು ಸಿಕ್ತು, ಇದು ಸಿಕ್ತು. ಈಗ ನಮಗೆ ಇದನ್ನು ಫುಲ್ಲನ್ನು ಕಂಡುಹಿಡಿಯೋಣವಾ? ಆಗ ನಾವು ಯಾವ ಟ್ರಯಾಂಗಲ್ ತಗೋಬೇಕಾಗುತ್ತೆ? ಎ ಬಿ ಡಿ ಟ್ರಯಾಂಗಲ್ ಅಂತ ತಗೊಳ್ಬೇಕಾಗುತ್ತೆ. ಆಗ ಎ ಬಿ ಡಿ ಟ್ರಯಾಂಗಲ್ ಅಂತ ಹೇಳಿದ್ರೆ ಇದನ್ನು ಆಪೋಸಿಟ್, ಇದು ಅಡ್ಜಸೆಂಟ್ ಗೊತ್ತಿದೆಯಲ್ವಾ? ಆಪೋಸಿಟ್ ಅಭಿಮುಖ ಬೈ ಪಾರ್ಶ್ವ. ಅಭಿಮುಖ ಅಂದರೆ ಯಾವುದು? B D by A B. ಅದನ್ನೇ ಬರೀ B D by A B. ಅರ್ಥ ಆಯ್ತಲ್ವಾ? ಟ್ಯಾನ್ ಸಿಕ್ಸ್ಟಿ ಯಾಕೆ ತಗೊಂಡೆ ಅಂತ ಗೊತ್ತಾಯ್ತು. ಯಾಕೆ ಅಂತ ಹೇಳಿದ್ರೆ ನನಗೆ ಅಡ್ಜಸೆಂಟ್ ನಾನು ಮೇಲಿಂದ ಕಂಡಿ ಕಂಡಿಟ್ಕೊಂಡಿದ್ದೀನಿ. ನನಗೆ ಇದನ್ನು ಕಂಡಿಡಿಬೇಕು. ಕಂಡಿಡಿದ್ರೆ ಮಾತ್ರ ನನಗೆ ಮೈನಸ್ ಮಾಡಿ, ಇದರಿಂದ ಇದನ್ನು ಮೈನಸ್ ಮಾಡಿ ಇದನ್ನು ಇದು ಸಿಗುತ್ತೆ ಅಲ್ವಾ? ನಂಗೆ ಕಂಡುಹಿಡಿಬೇಕಾಗಿದೆ ಡಿ ಸಿ ಅಲ್ವಾ, ಸಾರಿ ಡಿ ಇ. ಆಗ ನಾನು ಟ್ಯಾನ್ ಸಿಕ್ಸ್ಟಿ ಈಕ್ವಲ್ ಟು ಇದನ್ನು ಬರಿತೀನಿ. ಟ್ಯಾನ್ ಸಿಕ್ಸ್ಟಿ ವ್ಯಾಲ್ಯೂ ಎಷ್ಟು? Root three. B D by A B ಗೊತ್ತಿದೆ. ಎ ಬಿ ನಾವು ಈಗ ತಾನೇ ಕಂಡುಹಿಡಿದ್ವಿ ಟ್ವೆಂಟಿ, ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ three in root three into twenty, twenty root three equal to B D ಬಂತು. ಈಗ ನನಗೆ ಸಿ ಡಿ ಅಂತ ಹೇಳಿದ್ರೆ ದೊಡ್ಡ ಬಿ ಡಿಯಿಂದ ಇದನ್ನು ಮೈನಸ್ ಮಾಡಿದ್ರೆ ಸಿ ಡಿ ಬರುತ್ತೆ, ಅದನ್ನೇ ಬರ್ತೀನಿ. ಸಿ ಡಿ ಅಂದರೆ B D minus B C. B D ಎಷ್ಟು ಬಂದಿದೆ ನಮಗೆ? ಟ್ವೆಂಟಿ ರೂಟ್ ತ್ರೀ ಬಂದಿದೆ ಅಲ್ವಾ? ಇಲ್ಲಿ ಟ್ವೆಂಟಿ ರೂಟ್ ತ್ರೀ ಇಲ್ಲಿ ಬಂದಿದೆ. ಮೈನಸ್ ಯಾವುದನ್ನು ಮಾಡಬೇಕು? ಬಿ ಸಿ. ಬಿ ಸಿ ಫಸ್ಟೇ ಕಂಡಿಡ್ಕೊಂಡಿದ್ದೀವಿ ಟ್ವೆಂಟಿ, ಅದನ್ನು ಬರೀತೀರಾ. ಈಗ ನೋಡಿ ಮಕ್ಕಳೇ, ಕೆಲವರು ಮಾಡ್ತೀರಾ twenty root three minus twenty root three ಅಂತ. ಹಾಗೆ ಮಾಡಲಿಕ್ಕಿಲ್ಲ, ಅದು ತಪ್ಪಾಗುತ್ತೆ. ಏನು ಮಾಡಬೇಕಂದ್ರೆ ಇದೆರಡು, ಯಾಕೆಂದರೆ ಇದು ರೂಟ್ ತ್ರೀ ಇದೆ, ಇಲ್ಲಿ ರೂಟ್ ತ್ರೀ ಇಲ್ಲ. ಎರಡು ರೂಟ್ ತ್ರೀ ಅಂತಿದ್ರೆ ಮೈನಸ್ ಮಾಡ್ಬೋದು. ಆದರೆ ನಮಗೆ ಇಲ್ಲಿ ರೂಟ್ ತ್ರೀ ಇಲ್ಲದ ಕಾರಣ ನಾವು ಇದರಲ್ಲಿ ಸಾಮಾನ್ಯ ತಗೊಳ್ಬೇಕು. ಕಾಮನ್ ಯಾವುದು ಅದನ್ನು ತಗೊಳ್ಬೇಕು. ಕಾಮನ್ ಏನು ಬರ್ತದೆ? ಕಾಮನ್ ಟ್ವೆಂಟಿ ಬರ್ತದೆ. ಕಾಮನ್ ಅನ್ನು ತೆಗಿತೀರಾ, ಇಂಟು ಇಲ್ಲಿ ರೂಟ್ ಮೂರು ಮೈನಸ್ ಇಲ್ಲಿ ಒಂದು. ಓಕೆ, ಟ್ವೆಂಟಿ ಒನ್ ಸ ಟ್ವೆಂಟಿ ಬರುತ್ತೆ, twenty into root three root three ಬರುತ್ತೆ. ಇಷ್ಟನ್ನು ಆನ್ಸರ್ಲಿ ಬರ್ಬೋದು.
ಇದು C D equal to twenty root three minus one meter ಅಂತ ಬರಿಬೇಕು. ಅರ್ಥ ಆಯ್ತಲ್ವಾ? ಇಲ್ಲಿ ಕೆಳಗೆ ಏನು ರೂಟ್ ಇಲ್ಲ, ಆದ್ದರಿಂದ ಇದನ್ನು ರೂಟ್ ತ್ರೀಯನ್ನು ಬರಿಬೋದು. ಇದರಲ್ಲಿ ಈ ರೀತಿ ಆನ್ಸರ್ನ ಬರೆದಿರಬೇಕು. Next question, a statue. Statue ಅಂತ ಹೇಳಿದ್ರೆ ಗೊತ್ತು ನಿಮಗೆ, ಪ್ರತಿಮೆ ಅಂತ ಇರುತ್ತೆ. One point six meter tall, ದೇವ್ರದ್ದು ಪ್ರತಿಮೆ, ದೇವ್ರದ್ದು ಸ್ಟ್ಯಾಚ್ಯೂ ಅಥವಾ ಒಳ್ಳೆ ಗ್ರೇಟ್ ವ್ಯಕ್ತಿಗಳದ್ದು ಸ್ಟ್ಯಾಚ್ಯೂ ಎಲ್ಲ ಇರ್ತದೆ. Stands on the top of the pedestal. Pedestal ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ ನೋಡಿ, ನಾವು ಮೂರ್ತಿ ಎಲ್ಲ ಕೂರಿಸ್ಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡ ಎತ್ತರಕ್ಕೆ ಏನಾದರೂ ಮಾಡಿ ಬೆಂಚನ್ನಿಟ್ಟು ಅದನ್ನ ಅಲಂಕಾರ ಎಲ್ಲ ಮಾಡಿ ಅದ್ರ ಮೇಲೆ ಮಡಗ್ತೀವಲ್ಲ, ಅದೇ ಥರ ಇದು ಕಟ್ ಕಟ್ಟಿರ್ತಾರೆ. ಅದ್ರ ಮೇಲೆ ಸ್ಟ್ಯಾಚ್ಯೂವನ್ನು ಇಡ್ತಾರೆ. ಅದ್ರ ಮೇಲೆ ನಾವು ಏನನ್ನ ಇಡ್ತೀವಿ, ಮೂರ್ತಿಯನ್ನು ಇಡ್ತೀವಿ. ಅದಕ್ಕೆ ಕನ್ನಡದಲ್ಲಿ ಪೀಠ ಅಂತ ಹೇಳ್ತೇವೆ. From point on the ground the angle of elevation of the top of the statue, ಮೇಲೆ ನೋಡಿದಾಗ ಸ್ಟ್ಯಾಚ್ಯೂದು ತಲೆಗೆ ನೋಡಿದಾಗ sixty degree angle of elevation. From the same point the angle of elevation of the top of the pedestal, ಈಗ ಟಾಪ್ ಆಫ್ the ಪೆಡಸ್ಟಾಲ್ಗೆ forty five degree. ನೋಡಿ ಮಕ್ಕಳೇ, ಈ problem eighth one seventh one same. ಅಲ್ಲಿ ಕೊಟ್ಟಿದ್ದೇನು, ಅದು ಏನು ಕೊಟ್ಟಿದ್ದಾರೆ, ಟವರ್ ಅಂತ ಕೊಟ್ಟಿದ್ದಾರೆ. ಟವರ್ದು ಮೇಲೆ ಒಂದ್ಸಲ ಕೊಟ್ಟಿದ್ದಾರೆ, ಮತ್ತೆ ಟವರ್ದು ಕೆಳ ಪಾದವನ್ನು ಅದಕ್ಕೆ ಬೇಸನ್ನು ಹೇಳಿದ್ದಾರೆ. ಅದ್ರ ಬದಲಿಗೆ ಇಲ್ಲಿ ಏನು ಹೇಳಿದ್ದಾರೆ, ಈಗ ನೋಡಿ ಚಿತ್ರವನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಇಲ್ಲಿಂದ ಇಲ್ಲಿ ತನಕ ಇರುವಂತದ್ದೇನು ಪೆಡಸ್ಟಾಲ್ ಅಥವಾ ಪೀಠ. ಇದ್ರ ಮೇಲೆ ಏನ್ ಕೂರಿಸಿದ್ದಾರೆ, ಸ್ಟ್ಯಾಚ್ಯೂ ಕೂರಿಸಿದ್ದಾರೆ. ಮೊದಲನೇ ಲೆಕ್ಕದಲ್ಲಿ ಏನಾಗಿತ್ತು, ಇದು ಬಿಲ್ಡಿಂಗ್ ಇತ್ತು, ಬಿಲ್ಡಿಂಗ್ ಮೇಲೆ ಟವರ್ ಇತ್ತು. ಅರ್ಥ ಆಯ್ತಲ್ವಾ? ಅವರೇ ಫಸ್ಟ್ ಆಂಗಲ್ ಇದನ್ನ ಹೇಳಿದ್ರು ಅರವತ್ತು ಡಿಗ್ರಿ, ಆಮೇಲೆ ಇದ್ರದ್ದು ಟವರ್ದು ಕೆಳಗೆ ಅಂತ ಹೇಳಿದ್ರು. ಅದ್ರ ಬದಲಿಗೆ ಇಲ್ಲಿ ಏನ್ ಹೇಳಿದಾರೆ, ಪೆಡಸ್ಟಾಲ್ದು ಮೇಲೆ ಅಂತ ಕೇಳಿದಾರೆ ಅಷ್ಟೇ. ಏನ್ ವ್ಯತ್ಯಾಸ ಇಲ್ಲ, ಇದನ್ನ ನೀವೇ ಮಾಡ್ಬೋದು. ಇದನ್ನ ಪಾಸ್ ಮಾಡಿ ಮಾಡಿ ಎಲ್ಲಿ ನಿಮಗೆ ಇದಾಗುತ್ತೆ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ. ಈಗ ನಮಗೆ ಕಂಡುಹಿಡಿಲಿಕ್ಕೆ ಹೇಳಿರೋದು ಇದರ ಹೈಟನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ರೆ, ಯಾವ್ದ್ರದ್ದು ಈ ಪೆಡಸ್ಟಾಲ್ದು ಹೈಟನ್ನು ಎಷ್ಟಿದೆ ಅಂತ ಕಂಡುಹಿಡ್ಲಿಕ್ಕೆ ಹೇಳಿದ್ರೆ ಅದನ್ನು ಹೆಚ್ ಅಂತ ತಗೊಳ್ತೀವಿ. ಕೊಟ್ಟಿಲ್ಲ ಕೊಟ್ಟಿಲ್ಲ ಅವರು. ಈಗ ನೋಡಿ ಮಕ್ಕಳೇ, ನಾವು ಏನು ತಗೊಳ್ಬೇಕು ಫಸ್ಟ್ ಅಂತ ಹೇಳಿದ್ರೆ, ಇದನ್ನ ಕೊಟ್ಟಿದ್ದಾರೆ, ಇದನ್ನ ಕೊಟ್ಟಿಲ್ಲ, ಇದನ್ನ ಕಂಡುಹಿಡಿಬೇಕು ಅಂತ ಹೇಳಿದಾಗ ನಾವು ಫಸ್ಟು ಇದನ್ನ ಟ್ಯಾನ್ ನಲವತ್ತೈದು ಅಂತ ತಗೊಳ್ತೀವಿ. ಇದು ಏನು ಗೊತ್ತಿಲ್ಲ ನಮಗೆ, ಬಿ ಸಿ ಅಂತ ಬರ್ತೀವಿ, ಅಭಿಮುಖ ಬೈ ಅಡ್ಜಸೆಂಟ್ ಪಾರ್ಶ್ವ. ಓಕೆ, ಅಭಿಮುಖ ಬೈ ಪಾರ್ಶ್ವ ಅಂದ್ರೆ ಆಪೋಸಿಟ್ ಬೈ ಅಡ್ಜಸೆಂಟ್ ಅಂತ ಬರೆದು B C by A B ಅಂತ ಬರಿತೀವಿ. ಟ್ಯಾನ್ ನಲವತ್ತೈದರದ್ದು ಬೆಲೆ ಎಷ್ಟು ಗೊತ್ತಿದೆ, one equal to B C by A B. ಇಲ್ಲಿ ಏನು ಮಾಡಬೇಕು, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಆಗ ಎ ಬಿ ಇಂಟು ಒಂದು ಏನಾಗುತ್ತೆ, ಎ ಬಿ ಆಗುತ್ತೆ. A B equal to B C ಬರುತ್ತೆ. ಇದನ್ನು ಈಕ್ವೇಶನ್ ಒಂದು ಅಂತ ತಗೊಳ್ಳೋದು, ಆಯ್ತಾ? ನೆಕ್ಸ್ಟ್ ಇನ್ನೊಂದು ದೊಡ್ಡ ಟ್ರಯಾಂಗಲ್ ಇದೆಯಲ್ಲ, ಎ ಬಿ ಡಿ ಟ್ರಯಾಂಗಲ್, ಅಲ್ಲೂ ಅಷ್ಟೇ ಎರಡು ಟ್ರಯಾಂಗಲ್ ತೊಗೊಂಡಿದ್ವಿ, ಇಲ್ಲಿ ಅಷ್ಟೇ. First A B C triangle ಚಿಕ್ಕದು, ಆಮೇಲೆ ನೆಕ್ಸ್ಟ್ ದೊಡ್ಡದು ಎ ಬಿ ಡಿ ಟ್ರಯಾಂಗಲ್ ತಗೊಂಡಿದ್ದೀನಿ. ಎ ಬಿ ಡಿ ತ್ರಿಭುಜದಲ್ಲಿ ಇಲ್ಲಿ ಟ್ಯಾನ್ ಅರವತ್ತು ತಗೊಳ್ಬೇಕು. ಟ್ಯಾನ್ ಅರವತ್ತು ಈಕ್ವಲ್ ಟು ಆಪೋಸಿಟ್ ಯಾವುದು, ಬಿ ಡಿ ಬೈ ಅಡ್ಜಸೆಂಟ್ ಯಾವುದು, ಎ ಬಿ. ಅರ್ಥ ಆಯ್ತಲ್ಲ? ಅಭಿಮುಖ ಬೈ ಪಾರ್ಶ್ವ, ಆಗ B D by A B ಅಂತ ಬರೆದೆ. ನಮಗೆ ಗೊತ್ತಿದೆ ಬಿ ಡಿ ಇಷ್ಟು ದೊಡ್ಡದನ್ನ ನಾವೇನ್ ಮಾಡ್ತೀವಿ, B C plus C D ಅಂತ ಬರೆಯಲ್ಲ.
ಅದನ್ನೇ ಬರೆದಿರೋದು B C plus C D. ಯಾಕಂದ್ರೆ ಸಿ ಡಿ ಕೊಟ್ಟಿದ್ದಾರೆ ಅವರು, ಎಷ್ಟು ಕೊಟ್ಟಿದ್ದಾರೆ? ಒಂದು ಪಾಯಿಂಟ್ ಆರು ಕೊಟ್ಟಿದ್ದಾರೆ. ಆಗ ಬಿ ಸಿ ಪ್ಲಸ್ ಒಂದು ಪಾಯಿಂಟ್ ಆರು ಬೈ ಎ ಬಿ ಸಮ ಬಿ ಸಿ ಅಂತ ನಾವು ಮೇಲ್ ಬರ್ದಿದ್ದೀವಲ್ಲ, ಇದನ್ನೇ ಇಲ್ಲಿ ಬರ್ಕೊಳ್ಳೋದು. ಓಕೆನಾ? ಎ ಬಿ ಇದ್ದ ಜಾಗದಲ್ಲಿ ಏನು ಬರ್ಕೊಳ್ಳೋದು? ಬಿ ಸಿ. ಯಾಕೆಂದ್ರೆ ನಾವು ಫಸ್ಟೇ ಸಾಧಿಸ್ಕೊಂಡಿದ್ದೀವಿ, ಇದನ್ನು ಪ್ರೂವ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈ ರೂಟ್ ಅರವತ್ತರ ಬೆಲೆ ನಿಮಗೆ ರೂಟ್ ಮೂರು ಅಂತ ಸಿಗುತ್ತೆ. ಸಾರಿ, ಅರವತ್ತರ ಬೆಲೆ, ಟ್ಯಾನ್ ಅರವತ್ತರ ಬೆಲೆ ರೂಟ್ ಮೂರು ಅಂತ ಸಿಗುತ್ತೆ. ರೂಟ್ ಮೂರು ಇಂಟು ಬಿ ಸಿ, ಆಗೇನಾಗುತ್ತೆ? ಬಿ ಸಿ ಇಂಟು ರೂಟ್ ಮೂರು ಈಕ್ವಲ್ ಟು, ಇದನ್ನು ಹಾಗೆ ಬರೀತಾರೆ B C plus one point six. ಈ ಬಿ ಸಿಯನ್ನು ಈಚೆ ತನ್ನಿ ಮಕ್ಕಳು, ಒಂದೇ ಥರ ಇರೋದನ್ನ ಒಂದು ಕಡೆ ತರಬೇಕು. ಬಿ ಸಿ ರೂಟ್ ತ್ರೀ, ಇದು ಈಚೆ ಬಂದಾಗ minus B C equal to one point six. ಇಲ್ಲಿ ಎರಡು ಕಡೆನೂ ಬಿ ಸಿ ಕಾಮನ್ ಇರೋದ್ರಿಂದ ಹೊರಗೆ ಬಿ ಸಿ ತೆಗಿತೀರಾ, ಉಳ್ಕೊಳ್ಳೋದು ರೂಟ್ ಮೂರು ಮೈನಸ್ ಒಂದು ಈಕ್ವಲ್ ಟು ಏನು ಬರಿಬೇಕು? ಇಲ್ಲಿ ಏನಿದೆ ಈಕ್ವಲ್ ಟು ಅದನ್ನು ಹಾಗೇ ಬರ್ಕೊಳ್ಳಿ. ಈಗ B C into root three minus one. ನೋಡಿ ಮಕ್ಕಳೇ, ನಿಮಗೆ six A equal to ten ಅಂತಿದ್ರೆ A equal to six ten divided by six ಅಂತ ಬರೀತಾ ಇರಲಿಲ್ವಾ? ಅದೇ ಥರ ಇಲ್ಲಿ ಬಿ ಸಿ ಈಕ್ವಲ್ ಟು ಇದು ಎಷ್ಟನ್ನ ಒಂದು ಅಂತ ತಗೊಳ್ಬೇಕು. ಬಿ ಸಿ ಈಕ್ವಲ್ ಟು ಒಂದು ಪಾಯಿಂಟ್ ಆರು ಡಿವೈಡೆಡ್ ಬೈ ಎಷ್ಟು ಬರಿತೀರಾ? ರೂಟ್ ತ್ರೀ ಮೈನಸ್ ಒಂದು ಅಂತ ಬರೀತೀರಾ. ನಾವು ಮೊದಲಿಂದನೂ ಕಲ್ತ್ಕೊಂಡ್ಬಂದಿದ್ದೀವಿ ಈ ರೀತಿ ಇರಬಾರ್ದು ಕೆಳಗೆ ಅಂತ. ಏನು ಮಾಡಬೇಕಾಗ? ಇದನ್ನು ರ್ಯಾಷನಲೈಸ್ the denominator ಅಥವಾ ಛೇದವನ್ನು ಅಕರಣೀಕರಣಗೊಳಿಸೋದು. ಇಲ್ಲಿ ಮೈನಸ್ ಒಂದಿದ್ದಾಗ ನಾವು ರೂಟ್ ತ್ರೀ ಪ್ಲಸ್ ಒಂದು, ಕೆಳಗೇನು ರೂಟ್ ತ್ರೀ ಪ್ಲಸ್ ಒಂದು, ನೈನ್ತಲ್ಲಿ ಕಲ್ತಿರುವಂಥ ಪ್ರಾಬ್ಲಮ್ ಇದು. ಆಗ ಒಂದು ಪಾಯಿಂಟ್ ಆರು ಇಂಟು ರೂಟ್ ತ್ರೀ ಪ್ಲಸ್ ಒಂದು ಅದನ್ನು ಹಾಗೆ ಬರೀತೀರಾ. ಇದು ಯಾವಾಗಲೂ ರೂಟ್ ತ್ರೀ ಮೈನಸ್ ಒಂದು, ರೂಟ್ ತ್ರೀ ಪ್ಲಸ್ ಒಂದು, ಒಂದು ಮೈನಸ್ಸು ಒಂದು ಪ್ಲಸ್ ಇದ್ದ ತಕ್ಷಣ ಯಾವ ಫಾರ್ಮುಲಾ ಯೋಚನೆ ಬರಬೇಕು ನಿಮಗೆ? A plus B into A minus B. ಆಗ A plus B into A minus B ಏನು ಬರೀತೀರಾ? A plus B into A minus B ಅಂತ ಹೇಳಿದ್ರೆ ನೀವು A square minus B square ಅಂತ ಬರೀತೀರಲ್ವಾ? ಆಗ ಇದನ್ನು ಎ ಸ್ಕ್ವಯರ್ ಇದ್ದ ಜಾಗದಲ್ಲಿ root three whole square minus B square ಇದ್ದ ಜಾಗದಲ್ಲಿ ಒಂದು ಸ್ಕ್ವಯರ್ ಅಂತ ಬರೀತೀರಾ. ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈ ಒಂದು ಪಾಯಿಂಟ್ ಆರು ರೂಟ್ ತ್ರೀ ಪ್ಲಸ್ ಒಂದು ಅದನ್ನು ಹಾಗೆ ಬರೀರಿ. ಈಗ ಸ್ಕ್ವಯರ್ ರೂಟ್ ಕ್ಯಾನ್ಸಲ್ ಆಗಿ ಎಷ್ಟು ಉಳ್ಕೊಳ್ಳುತ್ತೆ ಇಲ್ಲಿ? ಮೂರು. ಇಲ್ಲಿ ಒಂದು, ಒಂದು ಸ್ಕ್ವಯರ್ ಅಂದರೆ ಒಂದೇ ಬರೋದು. ಮೂರರಿಂದ ಒಂದು ಕಳೆದ್ರೆ ಎಷ್ಟು? ಎರಡು. ಆಗ ಆನ್ಸರ್ ಇಲ್ಲಿ ಎರಡು ಬಂತು. ಎರಡು ಒಂದ್ಲಿ ಟೂ ಒನ್ ಝ ಟೂ ಏಯ್ಟ್ ಝ, ಎರಡೆಂಟ್ಲಿ ಹದಿನಾರು. ಈ ಪಾಯಿಂಟನ್ನು ಇಲ್ಲಿ ಬರಿತೀನಿ. ಆನ್ಸರನ್ನು ಝೀರೋ ಪಾಯಿಂಟ್ ಎಂಟು ಇಂಟು ರೂಟ್ ಮೂರು ಪ್ಲಸ್ ಒಂದು ಅಂತ ಬರಿತೀನಿ. ಅರ್ಥ ಆಯ್ತಾ ಮಕ್ಕಳೇ? ಇದನ್ನು ಸ್ವಲ್ಪ ಕಲ್ತ್ಕೋಬೇಕು. ಏನಂತ ಕಲ್ತ್ಕೋಬೇಕು? ಇಲ್ಲಿ ಗಂಟ ಬರಿತೀರಾ, ಇಲ್ಲೊಂದು ಸ್ವಲ್ಪ ಇದಾಗುತ್ತೆ. ಇದನ್ನು ಕಾಮನ್ ತೆಗೆಯೋದು ಇಂಪಾರ್ಟೆಂಟ್. ಬಿ ಸಿಯನ್ನು ಕಾಮನ್ ತೆಗಿತೀರಾ, into root three minus one. ಹೇಗೆ ಬಂತು ಅಂತ ಗೊತ್ತಲ್ಲ, ಬಿ ಸಿ ಇಂಟು ಒಂದು ಬಿ ಸಿ ಬಂದೇ ಬರ್ತದಲ್ಲ. ಅರ್ಥ ಇಲ್ಲ? ಸಾಮಾನ್ಯ ತೆಗಿಬೇಕಾದ್ರೆ ಒಂದು ಅಂತ ಹಾಕೊಳ್ಬೇಕಿಲ್ಲಿ. ಅದು ಹೇಗೆ ಅಂತ ನಿಮ್ಗೆ ಗೊತ್ತಾಗಿದೆ. Equal to one point six, B C equal to one point six by root three minus one. ಹೀಗೆ ಬಂದ ತಕ್ಷಣ ನಾವು ಛೇದವನ್ನು ಅಲ್ಲೆಲ್ಲ ರೂಟ್ ತ್ರೀ ಅಂತ ಮಾಡಿದ್ರೆ ಹಿಂದಿನ ಲೆಕ್ಕಗಳೆಲ್ಲ, ಇಲ್ಲಿ ಕೆಳಗೆ ರೂಟ್ ತ್ರೀ ಮೈನಸ್ ಒಂದು ಬಂದಿರೋದ್ರಿಂದ ಅಂಶವನ್ನು ಮತ್ತು ಛೇದವನ್ನು, ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ ಎರಡನ್ನು ಯಾವುದರಿಂದ ಮಲ್ಟಿಪ್ಲೈ ಮಾಡಬೇಕು? ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಪ್ಲಸ್ ಹಾಕಿ ಮೈನ ಎರಡನ್ನು ಇಂಟು ಮಾಡಿ. Root three plus one by root three plus one. ಆಗೇನಾಗುತ್ತೆ? One point six into root three plus one, root three minus one root three plus one ಏನಾಗುತ್ತೆ?
A square minus B square ರೂಪದಲ್ಲಿ ಬರಿಬೇಕು. ಎ ಅಂದರೆ root three whole square minus B ಅಂದರೆ ಒನ್ ಸ್ಕ್ವಯರ್. ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಯಿತು. ತ್ರೀಯಿಂದ ಒನ್ ಹೋದರೆ ಟು, ಟು ಒನ್ ಝ ಟು ಏಯ್ಟ್ ಝ. ಆಗ point eight into root three plus ಒಂದು ಮೀಟರ್ ಅಂತ ಆನ್ಸರ್ನ ಬರಿತೀರ. Ninth one, the angle of elevation of the top of the building from the foot of the tower is thirty degree and the angle of elevation of the top of the tower from the foot of the building is sixty degree. If the tower is fifty meter height, find the height of the building. ಅರ್ಥ ಏನು ಅಂತ ಹೇಳಿದ್ರೆ, ಎರಡು ಬಿ ಅಭಿಮುಖವಾಗಿ ಒಂದು ಬಿಲ್ಡಿಂಗ್. ಈಗ ನಾವು ಈ ರೀತಿ ಚಿತ್ರವನ್ನು ತಗೊಂಡಿದ್ದೀವಿ. ಹೇಗೆ? ಇದು ಬಿಲ್ಡಿಂಗು, ಇದು ಗೋಪುರ, ಓಕೆ, ಟವರ್. ಇದು ಟವರ್. ಟವರ್ದು ಹೈಟ್ ಕೊಟ್ಟಿದ್ದಾರೆ ಫಿಫ್ಟಿ ಮೀಟರ್ ಅಂತ. ಆಗ ಫಿಫ್ಟಿ ಮೀಟರ್ನ ಹಾಕ್ತೀನಿ. ಈಗ ಇದು ಬಿಲ್ಡಿಂಗ್ದು ಹೈಟ್ ಕೊಟ್ಟಿಲ್ಲ. ಈಗ ಇಲ್ಲಿಂದ ಬಿಲ್ಡಿಂಗ್ದು ಕೆಳಗಿನಿಂದ ಟವರ್ದು ಮೇಲಕ್ಕೆ ನೋಡಿದಾಗ, ಅಂದರೆ ಇಲ್ಲಿಂದ ಗೋಪುರಕ್ಕೆ ನೋಡಿದಾಗ ನಮ್ದು ಎಷ್ಟು ಕೋನ ಎಷ್ಟು ಬರುತ್ತೆ? ಅರವತ್ತು ಡಿಗ್ರಿ. ಅದೇ ಥರ ಗೋಪುರದಿಂದ, ಟವರ್ನಿಂದ ಬಿಲ್ಡಿಂಗ್ ತುದಿಯನ್ನು ನೋಡುವಾಗ ಎಷ್ಟಾಗುತ್ತೆ ಆ್ಯಂಗಲ್ ಆಫ್ ಎಲಿವೇಶನ್, ಕೋನ ಏನ ಎಷ್ಟಾಗುತ್ತೆ? ಮೂವತ್ತು ಡಿಗ್ರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನು ಸರಿಯಾಗಿ ಯೋಚನೆ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಪ್ರಶ್ನೆ ಏನು ಹೇಳಿದಾರಂತೆ, ಗೋಪುರದ ಪಾದದಿಂದ, ಗೋಪುರದ ಪಾದ ಅಂದರೆ ಇದು, ಇದರಿಂದ ಕಟ್ಟಡದ ತುದಿಯನ್ನು ನೋಡುವಾಗ ಎಷ್ಟು ಕೋನ ಆಗ್ತದೆ? ಮೂವತ್ತು, ಉನ್ನತ ಕೋನ ಮೂವತ್ತು ಡಿಗ್ರಿ. ಅದೇ ಥರ ಬಿಲ್ಡಿಂಗ್ನ ಪಾದದಿಂದ ಗೋಪುರದ ತುದಿಯನ್ನು ನೋಡುವಾಗ ಉನ್ನತ ಕೋನ ಎಷ್ಟಾಗುತ್ತೆ? ಅರವತ್ತು ಡಿಗ್ರಿ. ಅರ್ಥ ಆಯ್ತಲ್ಲ? ಬಿಲ್ಡಿಂಗ್ದು ಫೂಟಿಂದ ಟವರ್ದು ಟಾಪಿಗೆ ನೋಡುವಾಗ ಡಿಗ್ರಿ ಎಷ್ಟಾಗುತ್ತೆ? ಸಿಕ್ಸ್ಟಿ ಡಿಗ್ರಿ ಆಗುತ್ತೆ. ಟವರ್ದು ಬೇಸಿಂದ ಬಿಲ್ಡಿಂಗ್ದು ಟಾಪಿಗೆ ನೋಡಬೇಕಾದ್ರೆ ಆ್ಯಂಗಲ್ ಆಫ್ ಎಲಿವೇಶನ್ ಎಷ್ಟು? Thirty degree. ಇದಿಷ್ಟು ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇದನ್ನು ಕೊಟ್ಟಿದ್ದಾರೆ. ಆಗ ಎರಡು ಬ ಚಿತ್ರ ಬಿಡಿಸ್ಕೊಳ್ಬೇಕು. ಒಂದು ಬಿಲ್ಡಿಂಗ್ದು ಚಿತ್ರ, ಇನ್ನೊಂದು ಟವರ್ ಅಥವಾ ಗೋಪುರದ ಚಿತ್ರ ಬಿಡಿಸ್ಕೊಳ್ಳಿ ಈ ರೀತಿ. ಓಕೆನಾ? ಈಗ ಕಂಡಿಡಿಯಕ್ಕೆ ಕೇಳಿರೋದೇನು ಕೇಳಿದರೆ, find the height of the building, ಬಿಲ್ಡಿಂಗ್ದು ಎತ್ತರ ಈ ಸಿ ಡಿ ಎಷ್ಟಿದೆ ಅಂತ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಓಕೆನಾ? ಈಗ ಫಸ್ಟ್ ನಾವು ತಗೊಳ್ಬೇಕಾಗಿದ್ದ ತ್ರಿಭುಜ ಎ ಬಿ ಡಿ, ಈ ಇದನ್ನು ತಗೊಳ್ಳೋಣ. ಯಾಕೆಂದರೆ ಇದು ಕೊಟ್ಟಿದ್ದಾರೆ, ಅರ್ಥ ಆಯ್ತಲ್ವಾ? ನಮಗೆ ಬೇಕಾಗಿದ್ದು ಇದು. ಇಲ್ಲಿ ಈ ಟ್ರಯಾಂಗಲ್ ತೊಗೊಂಡ್ರೆ ಏನೂ ಕೊಟ್ಟಿಲ್ಲ, ಅಲ್ಲಿ ಬರೀ ಆ್ಯಂಗಲ್ ಮಾತ್ರ ಕೊಟ್ಟಿದ್ದಾರೆ. ನನಗೆ ಯಾವ್ದಾದ್ರು ಒಂದಾದ್ರೂ ಗೊತ್ತಿರಬೇಕಲ್ವಾ? ಆಗ ಈ ಟ್ರಯಾಂಗಲ್ ತೊಗೊಂಡು ಅದಕ್ಕೆ ನಾವು ಇದನ್ನು ತಗೊಳ್ಳೋದು, ಎ ಬಿ ಡಿ ಟ್ರಯಾಂಗಲನ್ನು ತಗೊಳ್ಳೋದು. ಎ ಬಿ ಡಿ ತ್ರಿಭುಜ ತಗೊಂಡಾಗ ಇದರಲ್ಲಿ ಒಂದು ಕೊಟ್ಟಿದ್ದಾರೆ, ಯಾವುದು? ಗೋಪುರದ ಎತ್ತರ ಕೊಟ್ಟಿದ್ದಾರೆ ಫಿಫ್ಟಿ ಅಂತ. ನಾವಾಗ ಏನನ್ನು ಕಂಡುಹಿಡಿಬೋದು? ಪಾರ್ಶ್ವ ಈ ಬ ಡಿ ಬಿಯನ್ನು ಕಂಡುಹಿಡಿಬೋದು, ಪಾರ್ಶ್ವ ಅಂದರೆ ಅಡ್ಜಸೆಂಟನ್ನು ಕಂಡುಹಿಡಿಬೋದು. ಆಗ ನೀವು ಏನು ಮಾಡಬೇಕು? ಟ್ಯಾನ್ ಸಿಕ್ಸ್ಟಿ ಅಲ್ವಾ, ಇಲ್ಲಿ ಸಿಕ್ಸ್ಟಿ ಇರೋದು, A B by B D. A B ಅಂತ ಹೇಳಿದ್ರೆ ಆಪೋಸಿಟ್, ಬಿ ಡಿ ಅಂತ ಹೇಳಿದ್ರೆ ಅಡ್ಜಸೆಂಟ್, ಅಭಿಮುಖ ಬೈ ಪಾರ್ಶ್ವ. ಆಗ ಟ್ಯಾನ್ ಸಿಕ್ಸ್ಟಿನೇ ಬಳಸಬೇಕು. ಟ್ಯಾನ್ ಸಿಕ್ಸ್ಟಿ ಬೆಲೆ ಎಷ್ಟು? ರೂಟ್ ಮೂರು ಈಕ್ವಲ್ ಟು ಎ ಬಿ ಗೊತ್ತಿದೆ ಫಿಫ್ಟಿ ಬೈ ಬಿ ಡಿ. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ. ಆಗ ಬಿ ಡಿ ಇಂಟು ರೂಟ್ ಮೂರು ಇಲ್ಲೊಂದು step B D into root ಮೂರು ಈಕ್ವಲ್ ಟು ಐವತ್ತಾಗುತ್ತೆ. ಬಿ ಡಿ ಈಕ್ವಲ್ ಟು ಐವತ್ತು ಡಿವೈಡ್ ಬೈ ರೂಟ್ ಮೂರು ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಟ್ರಯಾಂಗಲ್ ತಗೊಳ್ಳಿ. ಒಂದು ಸಿಕ್ತು ನಮಗೆ. ಈಗ ಬಿ ಡಿ ನನಗೆ ಸಿಕ್ಕಿದೆ. ಬಿ ಡಿ ಸಿಕ್ಕಿದ ಮೇಲೆ ನಾನು ಇದನ್ನು ಕಂಡುಹಿಡಿಬೋದು. ಆಗ ಇಲ್ಲಿ ಇದನ್ನು ತಗೊಂಡಾಗ ಇದು ಗೊತ್ತಿದೆ, ಇದನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಸೇಮ್ ಟ್ಯಾನ್ ತರ್ಟಿನೇ, ಯಾಕೆಂದರೆ ಆಪೋಸಿಟನ್ನು ಕಂಡುಹಿಡಿಬೇಕು. Tan thirty equal to C D by B D ಅಂತ ಬರಿತೀರ. Tan thirty equal to C D by B D. Tan ತರ್ಟಿಯ ಬೆಲೆ ಎಷ್ಟು? One by root three. ಇಷ್ಟೊತ್ತಿಗೆ ನೀವು tan thirty tan sixty by heart ಆಗಿರುತ್ತೆ ಅಂತ ತಿಳ್ಕೊಳ್ತೀನಿ. ಟ್ಯಾನ್ ಸಿಕ್ಸ್ಟಿ ಅಂದರೆ ರೂಟ್ ತ್ರೀ, ಟ್ಯಾನ್ ತರ್ಟಿ ಅಂದರೆ ಒನ್ ಬೈ ರೂಟ್ ತ್ರೀ ಅಂತ, ಯಾಕಂದರೆ ತುಂಬ ಪ್ರಾಬ್ಲಮ್ಸ್ ಆಗಿದೆ. Equal to C D. B D ಅಂತ ಹೇಳಿದ್ರೆ ನಾವು ಕಂಡುಹಿಡ್ದಿದ್ದೀವಿ. ಎಷ್ಟು ಕಂಡುಹಿಡ್ದಿದ್ದೀವಿ? ಐವತ್ತು by root two root three. ಅಯ್ಯೋ ಮೇಡಮ್, ಇದನ್ನ ರೂಟ್ ತ್ರೀಯನ್ನು ರ್ಯಾಷನಲೈಸ್ ಡಿನಾಮಿನೇಟರ್ ಅಂದರೆ ಛೇದವನ್ನು ಅಕರಣೀಕರಣಗೊಳಿಸಿಲ್ಲ, ಮೇಲೇನು ಕೆಳಗೇನೆ ಎರಡು ರೂಟ್ ಮೂರರಿಂದ ಗುಣ. ನೋ, ಈಗ ಅಲ್ಲ, ಲಾಸ್ಟ್ ಆನ್ಸರಿಗೆ ಮಾತ್ರ ನಾವೇನು ಮಾಡಬೇಕಾಗತ್ತೆ, ರೂಟ್ ಮೂರರಿಂದ ಮೇಲೇನು ಕೆಳಗೇನು ಗುಣಿಸಿ ಮಾಡಬೇಕಾಗತ್ತೆ. ಈಗ ಏನು ಮಾಡೋಂಗಿಲ್ಲ. ಇದೇನು ಕೊಟ್ಟಿದ್ದಾರೆ ಫಿಫ್ಟಿ ರೂಟ್ ತ್ರೀ, ಅದನ್ನು ಹಾಗೇ ಸಬ್ಸ್ಟಿಟ್ಯೂಟ್ ಮಾಡಿ. ಫಿಫ್ಟಿ ರೂಟ್ ತ್ರೀ ಬಿ ಡಿ ಇದ್ದ ಜಾಗಕ್ಕೆ ಏನಾಗ್ತೀರಾ? Fifty root three. ಈಗ one by root three into C D into ಇದು ಬೈ ಅಂತಿರೋದು, ಆಗ ಇದು ಮೇಲ್ ತರಬೇಕು. ಆಗ ರೂಟ್ ಮೂರು ಬೈ ಐವತ್ತಾಗುತ್ತೆ. ಆಗ ಒಂದು ಬೈ ರೂಟ್ ಮೂರು. ಈಗ ಅಡ್ಡ ಗುಣಾಕಾರ ಮಾಡಿ ಇದು ಮತ್ತು ಇದು, ಆಗ ಎಷ್ಟಾಗುತ್ತೆ? ಒಂದು ಇಂಟು ಐವತ್ತು. ಈಗ ರೂಟ್ ತ್ರೀ ಇದನ್ನು ಅಡ್ಡ ಗುಣಾಕಾರ ಮಾಡಿದಾಗ root three into root three equal to C D. ಅರ್ಥ ಆಯ್ತಲ್ಲ ಮಕ್ಕಳೇ ನಾನು ಏನು ಮಾಡಿದೆ ಅಂತ? ಇಲ್ಲಿ ಇಲ್ಲಿ ಏನು ಮಾಡಿದೆ, ಸಿ ಡಿ ಇಂಟು ಇದನ್ನು ರೆಸಿಪ್ರೋಕಲ್ ವಿಲೋಮ ಮಾಡ್ತೀನಿ, ಯಾಕೆಂದರೆ ಇದು ಭಿನ್ನರಾಶಿ ಫ್ರ್ಯಾಕ್ಷನಲ್ಲಿದೆ. ಆಗ root three divided by fifty ಆಗುತ್ತೆ. ತಲೆ ಕೆಳಗೆ ಮಾಡಿದ್ರೆ ಇದನ್ನು ಫಿಫ್ಟಿ ಬೈ ರೂಟ್ ತ್ರೀಯನ್ನು root three divided by fifty ಅಂತ ಬರಿತೀನಿ. ಈಗ ಮತ್ತೆ ಏನು ಮಾಡ್ತೀನಿ, ಇದನ್ನು ಮತ್ತೆ ಇದನ್ನು ಅಡ್ಡ ಗುಣಾಕಾರ cross multiplication, fifty into one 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 into fifty by ಈಗ ರೂಟ್ ತ್ರೀ ಇಲ್ಲಿದೆ, ಇಲ್ಲಿದ್ದು ರೂಟ್ ತ್ರೀನ ಕೆಳಗೆ ತಂದಿದೆ. ಆಗ root three into root three equal to C D ಆಯಿತು. ಆಗ ಫಿಫ್ಟಿ ಒನ್ ಐವತ್ತೊಂದಲೇ ಐವತ್ತು, root three into root three root three whole square, square ಮತ್ತು ರೂಟ್ ಏನಾಗುತ್ತೆ ಕ್ಯಾನ್ಸಲ್ ಆಗುತ್ತೆ. ಆಗ ಐವತ್ತು ಬೈ ಮೂರಾಗುತ್ತೆ. ಆಗ ಡಿವೈಡ್ ಮಾಡಿ, ಮೂರೊಂದ್ಲಿ ಮೂರು, ಐದರಿಂದ ಮೂರು ಹೋದ್ರೆ ಎಷ್ಟಾಗುತ್ತೆ ಎರಡು. ಆಗ ನಾವು ಸೊನ್ನೆ ಇಳಿಸ್ಕೋಬೇಕು, ಇಪ್ಪತ್ತಾಯಿತು. ಮೂರಾರ್ಲಿ ಹದಿನೆಂಟು, ಹತ್ತರಿಂದ ಎಂಟು ಕಳೆದ್ರೆ ಎರಡು. ಇಷ್ಟು ಸ ಇಷ್ಟು ಬರೆದು ಇದನ್ನು ಸಿ ಡಿಯನ್ನು ಹದಿನಾರು, ಏನು ಛೇದ ಬಂದಿದೆಯೋ ಅದನ್ನು ಮೇಲ್ ಬರಿತೀರಾ, ಯಾವುದರಿಂದ ಬಾಗ್ಸಿದ್ದೀರೋ ಅದನ್ನು ಕೆಳಗೆ ಬರಿತೀರಾ. ಇದು ಮಿಶ್ರ ಭಿನ್ನರಾಶಿಯಲ್ಲಿದೆ. ಆಗ ಸಿ ಡಿಯ ಉದ್ದ ಎಷ್ಟಾಗುತ್ತೆ? ಹದಿನಾರು ಎರಡು ಬೈ ಮೂರು ಮೀಟರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಓಕೆನಾ? ಕಾಪಿ ಮಾಡ್ಕೊಳ್ಳಿ, ಸರಿಯಾಗಿ ಬರ್ಕೊಳ್ಳಿ, ತಪ್ಪು ಮಾಡಬೇಡಿ.